ತಾಲೂಕು ತಾಲೂಕು ಕಚೇರಿಗೆ ಹೋಗಿರೋ ಉದ್ದೇಶ ಏನಂತ ಹೇಳಿದ್ರೆ, ಧರ್ಮಸ್ಥಳ ಗ್ರಾಮದ ಅಯೋಧ್ಯೆ ಆ ಒಂದು ಹೋಟ್ಲ್ ಇದೆ, ಅದು ಆನೆ ಮಾವತನದಿತ್ತು. ಅದು ಇವಾಗ ಸರ್ಕಾರಿ ಭೂಮಿಯಲ್ಲಿ ಇದೆಯಾ ಪಂಚಾಯತ್ ಭೂಮಿಯಲ್ಲ ಗೊತ್ತಾಗಬೇಕು. ನಾನು ಈ ಹಿಂದೆನೇ ತಹಸೀಲ್ದಾರ್ ಕಚೇರಿಗೆ ಅರ್ಜಿ ಹಾಕಿದ್ದೆ. ನಾನು ಅದನ್ನ ಸರ್ವೆ ಮಾಡಿ ಗುರ್ತು ಮಾಡಿಸ್ಬೇಕಂತ ಗುರುತುಪಡಿಸ್ಬೇಕಂತ ಅಲ್ಲಿಗೆ ಹೋಗಿದ್ದೆ ನಾನು. ಅದು ಸಿಕ್ಕರೆ ಅದೊಂದು ದಾಖಲೆನ ಕೊಡಬೇಕಿತ್ತು ನಾನು ಎಸ್ ಐ ಟಿ ಅವರಿಗೆ. ಅದಕ್ಕೋಸ್ಕರ ತಹಸೀಲ್ದಾರ್ ಕೇಳಿ ಬಂದೆ, ಆದಷ್ಟು ಬೇಗ ಸರ್ವೆ ಮಾಡಿಸಿ ಡೀಟೇಲ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ತನಿಖೆ ಮುಗಿದಿದೆಯಾ ಅಥವಾ ಇನ್ನೂ ಸಹ ಮುಂದುವರಿದೆ?
ಇಲ್ಲ, ಎಸ್ ಐ ಟಿ ತನಿಖೆ ಮುಗಿದಿಲ್ಲ ಸರ್. ಇವಾಗ ನಮ್ಮ ಒಂದಿಗೆ ಯಾರೆಲ್ಲ ಇದ್ದಾರೆ ಅವ್ರನ್ನೆಲ್ಲ ಎಂಕ್ವೈರಿ ಮಾಡ್ತಾ ಇದ್ದಾರೆ. ನಮ್ದೇನಾದ್ರು ಏನೋ ಷಡ್ಯಂತ್ರ ಹೌದಾ ಅಲ್ವಾ ನೋಡ್ಲಿಕ್ಕೆ ಎಲ್ಲ ಅವ್ರಿಗೆ ಏನು ಸಿಗ್ತಾ ಇಲ್ಲ. ಚೆನ್ನಾಗಿ ಎಸ್ ಐ ಟಿ ತನಿಖೆ ಚೆನ್ನಾಗಿ ನಡೀತದೆ ಸರ್. ಅದು ಜನ ಹೇಳೋದಕ್ಕೆ ನಾವೇನ್ ಮಾಡೋಣ ಸರ್? ಎಸ್ ಐ ಟಿ ಅವ್ರು ಹೇಳ್ತಾ ಇದಾರಾ? ಇಲ್ಲ ತಾನೇ. ನಮಗೆ ಅದು ಬೇಕು. ನಮಗೆ ಉತ್ತರ ಬೇಕಾದ್ರೆ ಎಸ್ ಐ ಟಿ ಅವರಿಂದ, ಇಲ್ಲ ಮುಖ್ಯಮಂತ್ರಿ, ಇಲ್ಲ ಗೃಹ ಸಚಿವರು, I G, D I G ಇಂಥವ್ರು ಹೇಳಿದ್ರೆ ನಾವು ತಗೊಳ್ಬೋದು. ಈ ಊರಲ್ಲಿರುವವರೆಲ್ಲ ಷಡ್ಯಂತ್ರ ಹೇಳೋದಕ್ಕೆ ನಾವು ಉತ್ತರ ಕೊಡ್ಲಿಕ್ಕೆ ಆಗಲ್ಲ ಸರ್ ಅದಕ್ಕೆಲ್ಲ. ಅಣ್ಣ ಹಾ ಹೌದು ಮಾಡಿದ್ರೆ ಅವರು ಅದಕ್ಕೆ ಉತ್ತರ ಕೊಡ್ತಾ ಇದಾರಲ್ಲ ಸರ್.
ಹಣ ವರ್ಗಾವಣೆ ಫಂಡಿಂಗ್ ಮಾಡಿ ಚಿನ್ನಯ್ಯನಿಗೆ
ಏನಿದ್ರು ಉತ್ತರ ಕೊಡ್ಲಿ ಸರ್. ಅವ್ರ ಉತ್ತರ ಅವರು ಕೊಡ್ತಾ ಇದ್ದಾರೆ ಎಸ್ ಐ ಟಿ ಅವರಿಗೆ. ನಮ್ಮ ಹತ್ರ ಏನು ಕೇಳಿದ್ರೆ ನಾವು ಅದಕ್ಕೆ ಉತ್ತರ ಕೊಡ್ತಾ ಇದ್ದೀವಿ. ಏನಿದ್ರು ಒಳ್ಳೆ ರೀತಿಯಲ್ಲೆಲ್ಲ ನಾವು ಸರ್ಕಾರ ಕೊಡ್ತಾ ಇದೀವಿ, ಅವರು ಅದೇ ರೀತಿಯಲ್ಲಿ ಅದ್ರ ಉತ್ತರ ತಗೊಳ್ತಾ ಇದ್ದಾರೆ. ಅಲ್ಲ, ನನ್ನ ಪ್ರಕಾರವಾಗಿ ಒಳ್ಳೆ ರೀತಿಯಲ್ಲಿ ತನಿಖೆ ನಡೀತಾ ಇದೆ. ಅದು ಅಂದ್ರೆ ಕೆಲವೊಬ್ಬರು ಒಂದಿಷ್ಟು ದಾರಿ ತಪ್ಪಿಸೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಅದರಲ್ಲಿ ಏನೋ ಹುಳ ಇದ್ದರೆ ಅದನ್ನೆಲ್ಲ ಮೇಲಾಧಿಕಾರಿಯು ಸರಿಪಡಿಸಿ ಮುಂದಕ್ಕೆ ತಗೊಂಡು ಹೋಗೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ. ಒಂದು ಆರು ತಿಂಗಳೊಳಗೆ ಏನೋ ಒಂದು ನಮಗೆ ನ್ಯಾಯ ಸಿಗುತ್ತೆ ಅಂತ ಗೊತ್ತು ನಮಗೆ.
ಯಾರು ಅದನ್ನು ಬೇರೆ ಯಾರಾದ್ರು?
ಅದು ನೋಡ್ಬೇಕು ಸರ್. ಅದು ಇನ್ನು ತನಿ ಅದೆಲ್ಲ ತನಿಖೆ ಆಗ್ತದೆ. ಈಗ ಒಂದರಲ್ಲಿ ಒಂದ ಒಂದಲ್ಲ ಒಂದು ಒಂದು ಬೆಟ್ಟಕ್ಕೆ ಒಂದು ಬೆಟ್ಟ ಇದ್ದೇ ಇರುತ್ತೆ. ಇದರಲ್ಲಿ ತಪ್ಪಾದರೆ ಇನ್ನೊಂದು ತನಿಖಾ ದಳ ಬಂದೇ ಬರುತ್ತೆ, ಹೌದಲ್ಲ ಸರ್? ಯಾವುದೋ ಒಂದು ರೀತಿಯಲ್ಲಿ ಸತ್ಯ ಹೊರಗೆ ಬಂದೇ ಬರುತ್ತೆ ಸರ್. ಒಂದೇ ಎಸ್ ಐ ಟಿ ಇಂದ ಒಂದೊಂದೇ ನಿಂತಂತೆ ಹೇಳಲಿಕ್ಕೆ ಆಗಲ್ಲ. ಎಸ್ ಐ ಟಿ ತಪ್ಪು ಮಾಡಿದ್ರೆ ಅದ್ರ ಮೇಲೆ ತನಿಖೆ ಮಾಡಲಿ ಇನ್ನೊಂದು ತನಿಖಾ ಸಂಸ್ಥೆ ಬರ್ಬೋದು ಸರ್.
ಚಿನ್ನಯ್ಯ ಜೈಲಿಗೆ ಹೋಗಿದ್ದ ಅವನಿಗೆ ಯಾರು
ಅವರಿಗೆ ಯಾರು ಇಲ್ಲ ಅಂತಲ್ಲ, ಅವನೇ ತಾನೇ ಬೇಡ ಅಂತ ಹೇಳಿದ್ರು. ಅವನಿಗೆ ಇಲ್ಲ ಅಂತ ವಕೀಲರು ಬರಲ್ಲ ಅಂತ ಹೇಳಿಲ್ಲ. ಅವರೇ ನಮಗೆ ಸರ್ಕಾರಿ ವಕೀಲ ಸಾಕಂತ ಅವನೇ ಹೇಳಿದ್ರು. ಇದೆಲ್ಲ ಹೇಳಿಸೋರು ಯಾರು? ಯಾರೆಲ್ಲ ಇದು ದಾರಿ ತಪ್ಪಿಸೋದು ಅದೆಲ್ಲ ತನಿಖೆ ಆಗ್ಬೇಕು ಸರ್. ಆಯ್ತು ಸರ್, ಇದು ಸತ್ಯ ಹೊರಗೆ ಬರುತ್ತೆ. ಯಾವುದೇ ಕಾರಣಕ್ಕೂ ಚಿನ್ನಯ್ಯ ಆ ಹೇಳಿರುದೆಲ್ಲ ಸತ್ಯ. ಆದ್ರೆ ಯಾವುದೋ ಒಂದು ಬೆದರಿಕೆ ಮುಖಾಂತರ ಇಲ್ಲ ಆಮಿಷ ಮುಖಾಂತರವಾಗಿ ಅವ ದಾರಿ ತಪ್ಪಿರೋದು. ಅವ ಹೇಳಿದ್ರು ಸತ್ಯ. ಇವತ್ತು ಅವನಿಗೆ ನೋವಿರುತ್ತೆ, ಆದ್ರೆ ಅವ ಅಲ್ಲಿ ಇದ್ದದ್ದು ಸತ್ಯ, ಹೇಳಿರೋದು ಸತ್ಯ, ಊತಾಕಿರೋ ಸತ್ಯ. ಅದು ತನಿಖೆ ಆಗ್ಲಿ ಸರ್, ತನಿಖೆಯಲ್ಲಿ ಗೊತ್ತಾಗ್ಲಿ ಅಲ್ವಾ ಸರ್?
ಇನ್ನೊಂದೇನಂತ ಹೇಳಿದ್ರೆ, ಚಿನ್ನಯ್ಯ ಮೊದಲ ಬಾರಿ ಸಾಧ್ಯತೆ ಇದೆ ಅಂತ ಏನಾದ್ರೂ ಬಂಧನದ ಭೀತಿ ಕಾಡ್ತಾ ಇದೆ?
ಸರ್ ಸರ್ ಬಂಧನ ಭೀತಿ ನಾನು ಹೇಳಿದೆನಲ್ಲ ಸರ್, ಭಾರತ ದೇಶದ ಜೈಲು, ಆರಾಮಾಗಿ ಇರೋಣ, ಅಲ್ಲಿ ಊಟನೂ ಇದೆ. ಷಡ್ಯಂತ್ರ ಏನಾದರೂ ನಾವು ಹೋದ್ರೆ ಷಡ್ಯಂತ್ರ ಹೇಳ್ಬೋದು ಹೊರತು ಇವಾಗ ನಾವು ಯಾವುದೇ ಷಡ್ಯಂತ್ರ ಮಾಡಿಲ್ಲ ಅಂತ ಹೇಳ್ಬೋದು. ನಾನು ಹೇಳಿದೀನಿ, ತಪ್ಪಿದ್ರೆ ಓಕೆ ನಂದು ಜೈಲಿಗೆ ಕಳಿಸಿ ಅಂತಲೇ ಹೇಳಿದೀನಿ, ಅದಕ್ಕೂ ತೊಂದರೆ ಇಲ್ಲ ಅಂತ ಹೇಳಿದೀನಿ. ಎಲ್ಲದಕ್ಕೂ ರೆಡಿ ಇದ್ದೀವಿ ಸರ್.
ಎಲ್ಲಿಯಾದ್ರೂ ಬಂಧನ ಷಡ್ಯಂತ್ರ
ಸರ್ ಬಂಧನ ಆದ್ರೆ ಏನು ಸರ್, ಅವ್ರು ತಗೊಂಡೋಗಿ ಹೊಡಿತಾರ? ಏನಿಲ್ಲ ತಾನೇ. ಎಸ್ ಐ ಟಿ ತನಿಖೆ ಕರೆದ್ರು, ಆರಾಮಾಗಿ ನಿಮ್ಮ ಮುಂದೆ ನೆಗಾಡ್ತಾ ಹೋಗ್ತಾ ಬರ್ತಾ ಇದ್ದೀನಲ್ಲ ಸರ್. ಆ ಇನ್ನೇನು ಸರ್? ಅದೇ ರೀತಿಯಲ್ಲಿ ತಪ್ಪಿದ ಕಾನೂನು ಅರಿವಿಲ್ಲ ತಪ್ಪು ಮಾಡಿದ್ರೆ ಎಸ್ ಶಿಕ್ಷೆ ತಕೊಳ್ಳಿಕ್ಕೆ ರೆಡಿ ಇದ್ದೀನಿ. ಅದೆಲ್ಲ ಎಸ್ ಐ ಟಿ ತೀರ್ಮಾನ ಮಾಡಲಿ. ಇವಾಗ ನಾವು ಎಲ್ಲೆಲ್ಲೋ ಯಾರ್ಯಾರೋ ಹೇಳ್ತಾ ಇದ್ದಾರೆ ಬಂಧನ ಮಾಡಿಲ್ಲ ಬಂಧನ ಮಾಡಿ, ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ನಾವೇನಕ್ಕೆ ಉತ್ತರ ಕೊಡ್ಬೇಕು ಸರ್? ನಮಗೆ ಅದೇ ಆಗಿತ್ತಲ್ಲ ಸರ್ ಉತ್ತರ ಉತ್ತರ ಕೊಡ್ತಾ ಇರೋದು. ಅದು ಬೇಡ, ತನಿಖೆ ಆಗಲಿ, ತನಿಖೆ ಆಗುವವರೆಗೆ ಎಲ್ಲರೂ ಸಹಕರಿಸಿ ಅವರಿಗೆ ಅಂತ ನಾನು ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ ಸರ್.
ಎಲ್ಲಿಯಾದ್ರೂ ಬಂಧನವಾದ ಷಡ್ಯಂತ್ರ ಮಾಡಿದ್ದು ಖಚಿತವಾದ
ಹಾ, ಬಂಧನ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ ಸರ್, ಸತ್ಯ ಇನ್ನೂ ಹೊರಗೆ ಬರ್ತದೆ ಸರ್. ಆ ಸತ್ಯ ಹೊರಗೆ ಬಂದೇ ಬರುತ್ತೆ ಸರ್. ನಾನು ಹೇಳಿದೆ, ನಾವು ಹೋದ್ರೆ ಬೇಕಾ ಆರು ತಿಂಗಳು ಇರ್ಬೋದು, ಆದ್ರೆ ಅತ್ಯಾಚಾರಿ ಕೊಲೆಗಳು ಹೋದ್ರೆ ಅದು ಜನ್ಮ ಜೀವನ ಜೀವನ ಪೂರ್ತಿ ಅಲ್ಲಿ ಇರ್ಬೇಕಾಗತ್ತೆ, ಅವ್ರು ಹೊರಗೆ ಬರಲ್ಲ. ಅದು ಮಾತ್ರ ಹೇಳ್ತೀನಿ ಸರ್.
ಜೈಲಲ್ಲಿ ಬರ್ಲಿಕ್ಕೆ ರೆಡಿ.
ಜೈಲು ನ್ಯಾಯಕ್ಕೋಸ್ಕರ. ನಾನು ಯಾರನ್ನೂ ಕೊಲೆ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಭೂ ಕಬಳಿಕೆ ಮಾಡಿಲ್ಲ, ದೇಶದ್ರೋಹಿ ಕೃತ್ಯ ಮಾಡಿಲ್ಲ. ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿರೋ ವಿಷಯ ಹೌದು, ನನ್ನ ಕುಟುಂಬದ ಹೆಣ್ಣು ಮಕ್ಕಳನ್ನು ಕೊಲೆ ಮಾಡೋದು ಹೌದು, ಇದೆಲ್ಲ ಸತ್ಯ ಹೊರಗೆ ಬರಬೇಕು, ಅದಕ್ಕೋಸ್ಕರ ಹೋಗ್ತಾ ಇರೋದು. ಅದಕ್ಕೆ ಬೇಜಾರಿದೆಯಾ? ಅದಕ್ಕೆ ಬೇಜಾರು ಅವಶ್ಯಕತೆ ಇಲ್ವಲ್ಲ.
ಇದು ಬೆಳಕಿಗೆ ಬರಲಿಲ್ಲ, ಬೆಳಕಿಗೆ ಬರ್ತಾ ಇಲ್ಲ. ಆ ಎಲ್ಲ ಗೊತ್ತಾಗಿದೆ.
ಗೆಂಡ ಗೆಂಡಸಾದ್ರು ಜೀವ ಮನುಷ್ಯ ತಾನೇ ಅದು. ಹೆಂಗಸಾರೇ ಗಂಡಸಾಗ್ಲಿ ಮನುಷ್ಯನ, ಅದು ಏನಕ್ಕೋಸ್ಕರ ಗಂಡಸು ಹೆಂಗಸು ಎಂಬ ಡಿವೈಡ್ ಮಾಡ್ತಿರೋ ಗೊತ್ತಾಗ್ತಾ ಇಲ್ಲ. ಆ ತನಿಖೆ ಆಗ್ಲಿ, ಇವಾಗ ಒಂದೊಂದು ಆಗ್ತಾ ಇದೆಯಲ್ಲ, ಸತ್ಯ ಹೊರಗೆ ಬರಲಿ ಅಂತ ನಾನು ಕಾಯ್ತಾ ಇದ್ದೀನಿ. ಅದು ಎಲ್ಲರಿಗೂ ಹೇಳ್ತಾರೆ ನೋಡಿ, ಯಾವುದೇ ಕಾರಣಕ್ಕೂ ಗಂಡಸು ಹೆಂಗಸು ಎಂಬ ಭೇದ ಭಾವ ಬೇಡ. ಮನುಷ್ಯ ತಾನೇ, ಅದು ಜೀವ ತಾನೇ, ಅದನ್ನ ಅರ್ಥ ಮಾಡ್ಕೊಂಡು ಎಲ್ಲರೂ ಮಾತಾಡಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ಸುಜಾತ ಭಟ್ ಅವರು ಮಾಧ್ಯಮಗಳಲ್ಲಿ ಒಂದು ಮಾಹಿತಿ ಷಡ್ಯಂತ್ರ ಮಾಡಿದ್ದಾರೆ. ಜಯಂತಿ ಟಿ ನಮ್ಮನ್ನು ಗಿರೀಶ್ ಮಟ್ಟಣ್ಣವರ್ ಅವರು.
ಸರ್, ಷಡ್ಯಂತ್ರ ಏನಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಹೋಗಿ ಮಾತಾಡಿರೋದು ಒಂದೇನ ಹೇಳಿದ್ವಲ್ಲ, ಗಿರೀಶ್ ಸರ್ ನಾನು ಹೋಗಿ ಅವರಿಗೆ ಮಾತಾಡಿದ್ವಿ ಮನೆಗೆ ಹೋಗಿ, ಅದು ಹೇಳ್ತಾರ ಅವ್ರು ಸತ್ಯ. ಆ ನಂತರ ನಾವೇ ಹೇಳಿ ದಾಖಲೆ ತನ್ನಿ ಅಂತ ಹೇಳಿದ್ರು ನಾವೇ. ಆ ನಂತರ ಅವ್ರು ಬಂದಿರೋದು ಹೌದು ನಾವೇ. ಅವ್ರು ಮೊದಲು ನಾನು ಹೇಳಿದೆ ಎಸ್ ಐ ಟಿ ಆಗುವಾಗಲೇ ಹೇಳ್ಬೋದಿತ್ತಲ್ಲ, ಇಲ್ಲ ಮಂಜುನಾಥ್ ಒಟ್ಟಿಗೆ ಬಂದು ದೂರು ಕೊಡುವಾಗ ಹೇಳ್ಬೋದಿತ್ತಲ್ಲ. ನಾನು ಕೇಳ ಸರ್, ಅಷ್ಟವರೆಗೆ ಇದ್ದು ಮಂಜುನಾಥ ವಕೀಲರ ಹತ್ರ ಬಂದು ದೂರು ಕೊಟ್ರಲ್ಲ ಸರ್, ಏನಕ್ಕೋಸ್ಕರ? ಯಾರು ಯಾರು ಹೇಳಿದ್ರು? ಅಲ್ಲೇ ಹೇಳ್ಬೋದಿತ್ತಲ್ಲ, ಈ ಬಿಳಿಲ್ಲ ನಾವು ಸುಳ್ಳು ಮಾಡ್ತಾ ಇದ್ದೀನಿ ಅಂತ ಸುಳ್ಳು ಮಾಹಿತಿ ಕೊಡ್ತಾ ಇದ್ದೀನಿ ಹೇಳ್ಬೋದಿತ್ತಲ್ಲ. ಎಸ್ ಐ ಟಿ ಅಲ್ಲಿ ಈ ರೀತಿಯಲ್ಲಿ ತನಿಖೆ ಆತ ಪಾಪ ಅವ್ರಿಗೆ ಗೊತ್ತಿರಲ್ಲ. ಗೊತ್ತಾದ ನಂತರ ಇವಾಗ ಷಡ್ಯಂತ್ರ ಹೇಳ್ತಾರೆ. ಅದಕ್ಕೆ ನಾವೇನು ತಲೆ ಕೆಡಿಸಲ್ಲ. ಯಾವುದೇ ಕಾರಣಕ್ಕೂ ನಾವು ಅವ್ರನ್ನ ಇಟ್ಬಿಟ್ಟು ಷಡ್ಯಂತ್ರ ಕೆಲಸ ಮಾಡ್ಲಿಕ್ಕೆ ಹೋಗಿಲ್ಲ, ಮಾಡು ಇಲ್ಲ ಅಂತ ಮಾತ್ರ ಹೇಳ್ಬೋದು.
ಇನ್ನೊಂದು ಏನಂತ ಹೇಳಿದ್ರೆ, ಎಲ್ಲಿಯಾದ್ರೂ ಷಡ್ಯಂತ್ರ ಪ್ರಕರಣದಲ್ಲಿ ಜಯಂತಿ ಮತ್ತು ಟೀಮ್ ಬಂಧನವಾದ್ರೆ ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಆಗುತ್ತೆ?
ನ್ಯಾಯಪರವಾಗಿರುತ್ತೆ, ಅದಕ್ಕೆ ಸ್ಪೆಷಲ್ ಅಂತ ನ್ಯಾಯಪರವಾಗಿ ಹೋರಾಟ ಮಾಡ್ತಾ ಇರ್ತೀವಿ ನಾವು.
ಮತ್ತೆ ಕೂಡ ಹೋರಾಟ.
ಅದು ನ್ಯಾಯಪರವಾಗಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿ ಮಾಡ್ತೀವಿ ಸರ್ ನಾವು. Yes sir.